ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀಗುರವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓದ್ತಾ ಇರುವಂತಹ ಪುಸ್ತಕ ಪರಿಪೂರ್ಣ ಪ್ರಶ್ನೆ ಮತ್ತು ಪರಿಪೂರ್ಣ ಉತ್ತರಗಳು. ಇದೊಂದು ಪಾಶ್ಚಾತ್ಯ ದೇಶದ ವಿಜ್ಞಾನ ಶಿಕ್ಷಕನಾದಂತಹ ಬಾಬ್ ಕೋಹೆನ್ ಮತ್ತು ಶ್ರೀಲಾ ಪ್ರಭುಪಾದರ ಮಧ್ಯೆ ಆದಂತಹ ಸಂವಾದ. ಇದು ನಡೆದಿದ್ದು ಮಾಯಾಪುರದಲ್ಲಿ 1971ರಲ್ಲಿ. Chapter 3, page number 66. Srila Prabhupad ಬೋಧನೆಯ ಅಗತ್ಯವೇ ಇಲ್ಲವೆಂದು ಕಾಣುತ್ತಾನೆ. ಅವನ ಪಾಲಿಗೆ ಪ್ರತಿಯೊಬ್ಬರೂ ಭಕ್ತರೇ. ಬಾಬ್ ಹೃತ್ಪೂರ್ವಕವಾಗಿ ನಗುತ್ತಾನೆ. ಹೌದು, ಅವನಿಗೆ ಭಕ್ತರಲ್ಲದವರೇ ಯಾರೂ ಕಾಣುವುದಿಲ್ಲ. ಎಲ್ಲ ಭಕ್ತರೇ. ಅವನನ್ನು ಉತ್ತಮ ಅಧಿಕಾರಿ ಎಂದು ಕರೆಯುತ್ತಾರೆ. ಆದರೆ ನಾನು ಇನ್ನೂ ಬೋಧಿಸುತ್ತಿರುವಾಗ ನಾನು ಅತ್ಯುತ್ತಮ ಭಕ್ತ ಎಂದು ಹೇಗೆ ಹೇಳಲಿ? ರಾಧಾರಾಣಿಯ ಹಾಗಿರಬೇಕು. ಅವಳು ಯಾರನ್ನೂ ಭಕ್ತರಲ್ಲದವರು ಎಂದು ಪರಿಗಣಿಸುವುದಿಲ್ಲ. ಆದ್ದರಿಂದ ನಾವು ರಾಧಾರಾಣಿಯ ಮಾರ್ಗವನ್ನು ಅನುಸರಿಸಲು ಪ್ರಯತ್ನಿಸೋಣ. ಬಾಬ್, ಯಾರು ಅವಳು? ಶ್ರೀಲ ಪ್ರಭುಪಾದ್, ರಾಧಾರಾಣಿ ಕೃಷ್ಣನ ಗೆಳತಿ. ಬಾಬ್, ಆಹಾ. ಶ್ರೀಲ ಪ್ರಭುಪಾದ್, ಯಾರಾದರೂ ರಾಧಾರಾಣಿಯ ಬಳಿಗೆ ಹೋದರೆ ಇವನು ಅತ್ಯುತ್ತಮ ಭಕ್ತ, ಇವನು ನನಗಿಂತ ಉತ್ತಮ ಎಂದು ಕೃಷ್ಣನಿಗೆ ಶಿಫಾರಸು ಮಾಡುತ್ತಾಳೆ. ಕೃಷ್ಣ ಅವನನ್ನು ನಿರಾಕರಿಸಲು ಆಗುವುದಿಲ್ಲ. ಅದು ಅತ್ಯುತ್ತಮ ಭಕ್ತನ ಲಕ್ಷಣ. ನಾನು ಅತ್ಯುತ್ತಮ ಭಕ್ತನಾದೆ ಎಂಬುದನ್ನು ಮಾತ್ರ ಅನುಕರಿಸಬಾರದು. ನಾನು ಅತ್ಯುತ್ತಮ ಭಕ್ತನಾದೆ ಎಂದು ಯಾವತ್ತೂ ಅನುಸರಿಸಬಾರದು. ಇಲ್ಲಿ ಅತಿ ಉತ್ತಮವಾದಂತಹ ಭಕ್ತ ಯಾರು ಅಂತ ಶ್ರೀಲ ಪ್ರಭುಪಾದರು ಹೇಳ್ತಾ ಇದ್ದಾರೆ. ಉತ್ತಮವಾದಂತಹ ಉತ್ತಮ ಅಧಿಕಾರಿ, ಮೂರು ಹಂತದಲ್ಲಿ ಭಕ್ತರಿರ್ತಾರೆ: ಕನಿಷ್ಠಾಧಿಕಾರಿ, ಮಧ್ಯಮಾಧಿಕಾರಿ ಮತ್ತೆ ಉತ್ತಮ ಅಧಿಕಾರಿ. ಉತ್ತಮ ಅಧಿಕಾರಿ ಭಕ್ತರು ಹೇಗಿರ್ತಾರೆ ಅಂದ್ರೆ, ಅವರು ತನ್ನನ್ನ ಬಿಟ್ಟು ಬೇರೆ ಎಲ್ಲರೂ ಕೂಡ ಭಕ್ತರು ಎಂದು ತಿಳ್ಕೊತಾರೆ, ಎಂದು ಒಪ್ಕೋತಾರೆ. ಆರ್ಟಿಫಿಷಿಯಲಿ ಹೇಳುವುದಿಲ್ಲ, ನಾನು ಅಧಮ, ನೀವು ದೊಡ್ಡವರು, ನೀವು ಶುದ್ಧ ಭಕ್ತರು, ನಾನು ಅಶುದ್ಧ ಭಕ್ತ ಅಂತ ಆರ್ಟಿಫಿಷಿಯಲಿ ಹೇಳ್ಕೊಳ್ಳೋದಿಲ್ಲ. ಆದರೆ ಅವರು ಮನಸ್ಸಿನ ಭಾವನೆ ಹಾಗಿರ್ತದೆ. ಯಾವಾಗ ಒಬ್ಬ ಭಕ್ತ ಉತ್ತಮ ಭಕ್ತನಾಗ್ತಾನೆ, ಶುದ್ಧ ಭಕ್ತನಾಗ್ತಾನೆ, ಅವನು ನಾನೊಬ್ಬ ಅತೀ ತುಚ್ಛ ಭಕ್ತ ಮತ್ತೆ ಉಳಿದವರು ಎಲ್ಲರೂ ಕೂಡ ದೊಡ್ಡ ಭಕ್ತರು, ಶುದ್ಧ ಭಕ್ತರು ಅಂತ ಅನ್ಕೋತಾನೆ. ಅದಕ್ಕೆ ಉದಾಹರಣೆ ಶ್ರೀಲ ಪ್ರಭುಪಾದ ಹೇಳ್ತಾರೆ, ರಾಧಾರಾಣಿ. ರಾಧಾರಾಣಿ ಬೇರೆ ಯಾರ ಭಕ್ತರನ್ನ ಕೂಡ ಕೃಷ್ಣನಿಗೆ ಇಂಟ್ರಡ್ಯೂಸ್ ಮಾಡಬೇಕಾದ್ರೆ ಹೇಳ್ತಾರೆ, ಈ ಭಕ್ತ ಅತಿ ಉತ್ತಮವಾದಂಥ ಭಕ್ತ, ಇವನು ನನಗಿಂತ ಉತ್ತಮ ಎಂದು ಕೃಷ್ಣನಿಗೆ ತೋರಿಸ್ಕೊಡ್ತಾರೆ. ಮತ್ತೆ ಕೃಷ್ಣನಿಗೆ ರಾಧಾರಾಣಿ ಶಿಫಾರಸು ಮಾಡಿಬಿಟ್ರೆ ಕೃಷ್ಣ ಅದನ್ನ ನಿರಾಕರಿಸ್ಲಿಕ್ಕೆ ಆಗುದಿಲ್ಲ. ಭಕ್ತ ಎಂಥ ಭಕ್ತನಿದ್ರು ಕೂಡ ಕೃಷ್ಣ ಅವನನ್ನ ಸ್ವೀಕರಿಸ್ತಾನೆ. ಹಾಗಾಗಿ ನಾನು ಒಬ್ಬ ಅತ್ಯುತ್ತಮ ಭಕ್ತನಾಗಿದ್ದೇನೆ, ನಾನು ಇಷ್ಟು ವರ್ಷದಿಂದ ಜಪ ಮಾಡ್ತಾ ಇದ್ದೀನಿ, ನಾನು ಇಷ್ಟು ವರ್ಷದಿಂದ ಸಾಧನೆಯನ್ನ ಮಾಡ್ತಾ ಇದ್ದೀನಿ, ಇವೆಲ್ಲದು ನಾನು ಇಷ್ಟು ಪುಸ್ತಕಗಳನ್ನ ಓದಿದ್ದೀನಿ, ಮಹಾಭಾರತ ಓದಿದ್ದೀನಿ, ಭಾಗವತ 4 ಸಲ ಓದಿದ್ದೀನಿ, ಭಗವದ್ಗೀತೆ 20 ಸಲ ಓದಿದ್ದೀನಿ, ನಾನು ತುಂಬ ಅಡ್ವಾನ್ಸ್ ಆಗಿದ್ದೀನಿ ಅಂತ ಯಾವತ್ತೂ ಕೂಡ ಅನ್ಕೋಬಾರ್ದು ಅಂತ ಶ್ರೀಲ ಪ್ರಭುಪಾದರು ಹೇಳ್ತಾ ಇದ್ದಾರೆ. ಈಶ್ವರೇ ತದಧೀನೇಶು ಬಾಲಿಶೇಷು ದ್ವಿಷತ್ಸು ಚ ಪ್ರೇಮ ಮೈತ್ರಿ ಕೃಪಾಪೇಕ್ಷ ಯಃ ಕರೋತಿ ಸ ಮಧ್ಯಮಃ. ಈಗ ಮಧ್ಯಮ ಅಧಿಕಾರಿ ಭಕ್ತ ಅಂದ್ರೆ ಯಾರು ಅಂತ, first class, second class and third class. First class ಬಗ್ಗೆ ಕೇಳಿದೀವಿ, ಇವಾಗ ಸೆಕೆಂಡ್ ಕ್ಲಾಸ್ ಭಕ್ತರು ಯಾರು? ಎರಡನೆಯ ದರ್ಜೆಯ ಭಕ್ತನು ಬೇರೆಯವರಿಗೆ ದೇವರ ಬಗ್ಗೆ ಈರ್ಷ್ಯೆ ಇದೆ ಎಂಬ ನೋಟವನ್ನು ಹೊಂದಿದ್ದಾನೆ. ಆದರೆ ಅತ್ಯುತ್ತಮ ಭಕ್ತನ ನೋಟ ಇದಲ್ಲ. ಯಾರಿಗೂ ದೇವರ ಬಗೆಗೆ ಈರ್ಷ್ಯೆ ಇಲ್ಲ, ಪ್ರತಿಯೊಬ್ಬನೂ ನನಗಿಂತ ಉತ್ತಮ ಎಂದು ಉತ್ತಮ ಭಕ್ತನು ಭಾವಿಸುತ್ತಾನೆ. ಚೈತನ್ಯ ಚರಿತಾಮೃತದ ಲೇಖಕರಾದ ಕೃಷ್ಣದಾಸ್ ಕವಿರಾಜರ ಹಾಗೆ, ನಾನು ಅಮೇಧ್ಯದ ಕ್ರಿಮಿಗಿಂತ ಕೀಳು ಎಂದು ಅವರು ಹೇಳ್ತಾರೆ.
ಜಗಾಯಿ ಮಧಾಯಿ ಹೈತೆ ಮುಯಿಸೆ ಪಾಪಿಷ್ಟ. ಅಂಡ್ ನಾನು ಒಂದು ಮಲದಲ್ಲಿ ಇರುವಂತಹ ಹುಳಕ್ಕಿಂತ ಕೀಳಾದವನು ನಾನು ಅಂತ ಹೇಳ್ತಾರೆ. ಅವರು ಯಾವುದು ಬರೀತಾರೆ? ಚೈತನ್ಯ ಚರಿತಾಮೃತ ಬರೀತಾರೆ. ಚೈತನ್ಯ ಚರಿತಾಮೃತ ಅಂದರೆ ಚೈತನ್ಯ ಮಹಾಪ್ರಭು ಅವರ ಜೀವನ ಚರಿತ್ರೆ. ಅಂತಹ ಶುದ್ಧ ಭಕ್ತರು ಹೇಳ್ತಾರೆ, ನಾನು ಒಂದು ಮಲದಲ್ಲಿ ಇರುವಂತಹ ಹುಳಕ್ಕಿಂತ ಕೀಳು ಅಂತ. ಬಾಬ್, ಯಾರು ಹಾಗೆಂದವರು? ಶ್ರೀಲ ಪ್ರಭುಪಾದ್, ಚೈತನ್ಯ ಚರಿತಾಮೃತದ ಲೇಖಕರಾದ ಕೃಷ್ಣದಾಸ ಕವಿರಾಜ. ಪುರುಷೇರ ಕೀಟ ಹೈತೆ ಮುಯಿಸೆ ಲಘಿಷ್ಟ. ಅವರು ಅದನ್ನು ಆಡಂಬರಕ್ಕೆ ಹೇಳುತ್ತಿಲ್ಲ. ಎಷ್ಟು ಕೆಲವೊಂದ್ಸಲ ನಾವು ಕೆಲವೊಬ್ಬರು ಭಕ್ತರನ್ನ ನೋಡ್ತೀವಿ, ಅವರು ಇಂತಹ ಭಕ್ತರನ್ನ ಇಮಿಟೇಟ್ ಮಾಡ್ತಾರೆ. ಏನು, ನಾನೊಬ್ಬ ತುಚ್ಛ ಭಕ್ತ, ನನಗೆ ಏನಂತಾರೆ ಏನೂ ಗೊತ್ತಿಲ್ಲ, ಹಾಗೆ ಇಂತಹ ಮಹಾನ್ ಶ್ರೇಷ್ಠ ಭಕ್ತರಾದಂತಹ ಸನಾತನ ಗೋಸ್ವಾಮಿ, ರೂಪ ಗೋಸ್ವಾಮಿ, ನರೋತ್ತಮ್ ದಾಸ್ ಠಾಕೂರ್, ಇಲ್ಲಿ ಕೃಷ್ಣದಾಸ್ ಕವಿರಾಜ್ ಗೋಸ್ವಾಮಿ, ಇವರೆಲ್ಲರ ನಿಜವಾದಂತಹ ವಿನಮ್ರತೆಯನ್ನ ಅನುಕರಣೆ ಮಾಡ್ತಾರೆ. ಆದರೆ ನಾವು ಅನುಕರಣೆ ಮಾಡಬಾರ್ದು, ನಾವು ಅನುಸರಣೆ ಮಾಡಬೇಕು. ಅವರು ಕೊಟ್ಟಂತಹ ಹಾದಿಯಲ್ಲಿ ನಾವು ನಡಿಬೇಕು, ಅವರ ಉಪದೇಶಗಳನ್ನ ಪಾಲನೆ ಮಾಡಬೇಕು ವಿನ ಅವರು ಮಾಡಿದ ಹಾಗೆ ನಾವು ಅನುಕರಣೆ ಮಾಡ್ಲಿಕ್ಕೆ ಹೋದ್ರೆ ನಾವು ನಮ್ಮ ಭಕ್ತಿ ಸೇವೆಯಲ್ಲಿ ವಿಫಲರಾಗ್ತೀವಿ. ಅಂತಹ ಉನ್ನತವಾದಂತಹ ಭಕ್ತಿಯ ಶ್ರೇಷ್ಠ ಸ್ಥಾನವನ್ನ ಏರದೆ ನಾವು ವಿನಮ್ರತೆಯ ನಾಟಕವನ್ನು ಪ್ರದರ್ಶಿಸಿದರೆ ಯಾವ ಹಂತಕ್ಕೆ ಏರಿದೀವೋ ಅಲ್ಲಿಂದ ಕೂಡ ಮತ್ತೆ ಕೆಳಗೆ ಬೀಳ್ತೀವಿ. ಅವರು ಅದನ್ನು ಆಡಂಬರಕ್ಕೆ ಹೇಳುತ್ತಿಲ್ಲ. ಶ್ರೀಲ ಪ್ರಭುಪಾದರು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಕೃಷ್ಣದಾಸ್ ಕವಿರಾಜ್ ಅವರು ಅತೀ ಮುಪ್ಪಿನ ವಯಸ್ಸಿನಲ್ಲಿ ಚೈತನ್ಯ ಚರಿತಾಮೃತವನ್ನು ಬರಿತಾ ಇದ್ದಾರೆ. ಕೃಷ್ಣನ ಲೀಲೆಗಳಲ್ಲಿ, ಗುಣ ರೂಪ ಲೀಲೆಗಳಲ್ಲಿ ಸದಾ ಮಗ್ನರಾಗಿದ್ದಾರೆ. ಆದರೂ ಏನು ಹೇಳ್ತಾ ಇದ್ದಾರೆ? ನಾನು ಒಂದು ಮಲದಲ್ಲಿರುವಂತಹ ಪುರುಷೇರ ಕೀಟ ಹೈತೆ ಮುಯಿಸೆ ಲಘಿಷ್ಟ, ಜಗಾಯಿ ಮಧಾಯಿ ಹೈತೆ ಮುಯಿಸೆ ಪಾಪಿಷ್ಟ. ನಾನು ಒಂದು ಪುರುಷ, ಒಂದು ಮಲಕ್ಕಿಂದಲ್ಲಿ ಇರುವಂತಹ ಹುಳಕ್ಕಿಂತ ನಾನು ಕೀಳಾದವನು, ಮತ್ತೆ ಆ ಜಗಾಯಿ ಮಧಾಯಿಕ್ಕಿಂತ ನಾನು ಅತಿ ದೊಡ್ಡ ಪಾಪಿ ಅಂತ ಹೇಳ್ತಾ ಇದ್ದಾರೆ. ಅವರು ಅದನ್ನು ಆಡಂಬರಕ್ಕೆ ಹೇಳ್ತಿಲ್ಲ, ಅವರು ಅದನ್ನು ಆ ಭಾವನೆಯಲ್ಲೇ ಅವರು ಇರ್ತಾರೆ. ಅದು ಅವರ ಅಂತರಾಳದ ಅನಿಸಿಕೆ. ನಾನು ಅತ್ಯಂತ ಅಧಮ.
ಉಳಿದವರೆಲ್ಲರೂ ಅತ್ಯುತ್ತಮ, ಆದರೆ ನಾನು ಮಾತ್ರ ಅತ್ಯಂತ ಅಧಮ. ಎಲ್ಲರೂ ಕೃಷ್ಣನ ಸೇವೆಯಲ್ಲಿ ಮಗ್ನರಾಗಿದ್ದಾರೆ, ನಾನು ಮಗ್ನನಾಗಿಲ್ಲ. ಚೈತನ್ಯ ಮಹಾಪ್ರಭುಗಳು, ಓಹ್ ಕೃಷ್ಣ, ಓಹ್ ಕೃಷ್ಣನ ಬಗೆಗೆ ನನಗೆ ಕಿಂಚಿತ್ತೂ ಭಕ್ತಿ ಇಲ್ಲ, ಬರೀ ಪ್ರದರ್ಶನಕ್ಕಾಗಿ ನಾನು ಆಳುತ್ತಿದ್ದೇನೆ, ಪ್ರದರ್ಶನಕ್ಕಾಗಿ ನಾನು ಅಳುತ್ತಿದ್ದೇನೆ. ನಾನು ಕೃಷ್ಣನ ಭಕ್ತನಾಗಿದ್ದರೆ ಬಹಳ ಹಿಂದೆಯೇ ಮರಣಿಸುತ್ತಿದ್ದೆ, ಆದರೆ ನಾನಿನ್ನೂ ಬದುಕಿದ್ದೇನೆ. ಕೃಷ್ಣನ ಬಗೆಗೆ ನನಗೆ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಇದೇ ಸಾಕ್ಷಿ. ಚೈತನ್ಯ ಮಹಾಪ್ರಭು ಹೇಳ್ತಾರೆ. ಯಾಕೆಂದರೆ ಚೈತನ್ಯ ಮಹಾಪ್ರಭುವನ್ನ ಬೇರೆ ಭಕ್ತರೆಲ್ಲ ಹೊಗಳ್ತಿದ್ರು, ನಿಮಗೆ ಕೃಷ್ಣ ಪ್ರೇಮ ನಿಮಗೆ ಸಿಕ್ಕಿದೆ, ಕೃಷ್ಣ ಪ್ರೇಮದಲ್ಲಿ ನೀವು ಅಳ್ತಾ ಇದ್ದೀರಾ ಅಂತ. ಆದರೆ ಚೈತನ್ಯ ಮಹಾಪ್ರಭು ಹೇಳ್ತಾರೆ, ನಾನು ಢೋಂಗ ಮಾಡ್ತಾ ಇದ್ದೀನಿ, ನಾನು ಪ್ರದರ್ಶನಕ್ಕೋಸ್ಕರ ನಾನು ಅಳ್ತಾ ಇದ್ದೀನಿ. ನಾನು ಒಂದು ವೇಳೆ ನಿಜವಾಗ್ಲೂ ಕೂಡ ಕೃಷ್ಣ ಭಕ್ತನಾಗಿದ್ದರೆ, ನಿಜವಾಗ್ಲೂ ಕೂಡ ಕೃಷ್ಣ ಪ್ರೇಮ ನನ್ನ ಹೃದಯದಲ್ಲಿ ಜಾಗೃತವಾಗಿದ್ದರೆ, ನಾನು ಯಾವಾಗಲೂ ಮರಣಿಸುತ್ತಿದ್ದೆ, ಸತ್ತು ಹೋಗ್ತಿದ್ದೆ. ನಾನು ಇಲ್ಲಿ ಜೀವಂತ ಇರ್ತಾ ಇರಲಿಲ್ಲ. ನಾನು ಇಲ್ಲಿ ಜೀವಂತ ಇದ್ದೀನಿ ಅಂದರೆ ನನ್ನ ಹೃದಯದಲ್ಲಿ ಕೃಷ್ಣ ಪ್ರೇಮ ಇನ್ನೂ ಜಾಗೃತ ಆಗಿಲ್ಲ ಎಂದು ಅರ್ಥ ಎಂದು ಹೇಳ್ತಾರೆ. ಇದು ಅತ್ಯುತ್ತಮ ಭಕ್ತನ ದೃಷ್ಟಿಕೋನ. ಕೃಷ್ಣ ಪ್ರೇಮದಲ್ಲಿ ಅವನು ಎಷ್ಟು ಮಗ್ನನಾಗಿರುತ್ತಾನೆಂದರೆ ಎಲ್ಲವೂ ಮುಂದುವರಿಯುತ್ತಿದೆ, ಆದರೆ ನಾನೇ ಅತ್ಯಂತ ಅಧಮ, ಆದ್ದರಿಂದ ದೇವರನ್ನು ನಾನು ನೋಡಲಾರೆ ಎಂದು ಹೇಳುತ್ತಾನೆ. ಅದು ಅತ್ಯುತ್ತಮ ಭಕ್ತನ ಲಕ್ಷಣ. ಬಾಬ್ ಅಂದರೆ ಒಬ್ಬ ಭಕ್ತನು ಎಲ್ಲರ ಮುಕ್ತಿಗಾಗಿ ಶ್ರಮಿಸಬೇಕು. ಶ್ರೀಲ ಪ್ರಭುಪಾದ, ಹೌದು, ಭಕ್ತನು ಸದ್ಗುರುಗಳ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಬೇಕು. ಅತ್ಯುತ್ತಮ ಭಕ್ತನನ್ನು ಅನುಕರಿಸಬಾರದು. ಬಾಬ್, ಏನೆಂದಿರಿ? ಶ್ರೀಲ ಪ್ರಭುಪಾದ, ವ್ಯಕ್ತಿಯು ಅತ್ಯುತ್ತಮ ಭಕ್ತನನ್ನು ಅನುಕರಿಸಬಾರದು. ಬಾಬ್, ಅನುಕರಣೆ, ಓಹೋ ಹಾಗೆ. ಶ್ಯಾಮಸುಂದರ, ಒಮ್ಮೆ ನೀವು ಹೇಳಿದಿರಿ ನಿಮ್ಮ ಭಕ್ತರ ಪಾಪ ಕಾರ್ಯಗಳಿಂದ ಕೆಲವು ಸಲ ನಿಮಗೆ ದೇಹಾಲಸ್ಯ ಅಥವಾ ನೋವು ಉಂಟಾಗುತ್ತದೆ ಅಂತ, ನೋವು ಉಂಟಾಗುತ್ತದೆ ಎಂದು. ಆದ್ದರಿಂದ ಕೆಲವು ಸಲ ರೋಗ ಉಂಟಾಗುತ್ತದೆಯೇ, ಅದರಿಂದ ಆಗುತ್ತದೆಯೇ? ಶ್ರೀಲ ಪ್ರಭುಪಾದ, ಕೃಷ್ಣ ಏನು ಹೇಳಿದ್ದಾನೆ ನೋಡಿ. ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನಿನ್ನನ್ನು ಎಲ್ಲ ಪಾಪ ಫಲಗಳಿಂದ ಮುಕ್ತನನ್ನಾಗಿ ಮಾಡುತ್ತೇನೆ, ಹೆದರಬೇಡ. ಹೀಗೆ ಕೃಷ್ಣನು ಎಷ್ಟು ಶಕ್ತಿಶಾಲಿ ಎಂದರೆ ಅವನು ಬೇರೆಯವರ ಎಲ್ಲ ಪಾಪಗಳನ್ನು ಕೂಡಲೇ ತೆಗೆದುಕೊಂಡು ಅವರನ್ನು ತತ್ಕ್ಷಣವೇ ಪುನೀತರನ್ನಾಗಿ ಮಾಡುತ್ತಾನೆ. ಆದರೆ ಒಬ್ಬ ಜೀವಿಯು ಕೃಷ್ಣನ ಪರವಾಗಿ ಕಾರ್ಯನಿರ್ವಹಿಸಿದರೆ ಅವನ ಶಿಷ್ಯರ ಪಾಪ ಕಾರ್ಯಗಳ ಹೊಣೆಯನ್ನು ಅವನು ತೆಗೆದುಕೊಳ್ಳುತ್ತಾನೆ. ಆದ್ದರಿಂದ ಗುರು ಆಗುವುದು ಸುಲಭವಲ್ಲ, ಗೊತ್ತಾಯಿತೇ?
ಅವನು ಎಲ್ಲ ವಿಷಯಗಳನ್ನು ಸ್ವೀಕರಿಸಿ ಅರಗಿಸಿಕೊಳ್ಳಬೇಕು. ಆದ್ದರಿಂದ ಕೆಲವು ಸಲ ಅವನು ಕೃಷ್ಣನಲ್ಲವಾದ್ದರಿಂದ ಕೆಲವು ಸಲ ಕೊಂಚ ಕಷ್ಟವಾಗುತ್ತದೆ. ಆದ್ದರಿಂದ ಚೈತನ್ಯ ಮಹಾಪ್ರಭುಗಳು ಅನೇಕ ಶಿಷ್ಯರನ್ನು ಮಾಡಿಕೊಳ್ಳಬೇಡಿ ಎಂದು ನಿಷೇಧಿಸಿದ್ದಾರೆ. ಆದರೆ ಬೋಧನೆಯ ಕಾರ್ಯಕ್ಕೆ ಅನೇಕ ಶಿಷ್ಯರನ್ನು ನಾವು ಸ್ವೀಕರಿಸಬೇಕಾಗುತ್ತದೆ. ಕಷ್ಟವನ್ನು ನಾವು ಅನುಭವಿಸಬೇಕಾದರೂ ಪ್ರಚಾರ ಕಾರ್ಯದ ವಿಸ್ತರಣೆಗೆ ಬೇಕಾಗುತ್ತದೆ. ಇದು ವಾಸ್ತವ ಸಂಗತಿ. ಗುರುಗಳು ತಮ್ಮ ಶಿಷ್ಯರ ಎಲ್ಲಾ ಪಾಪ ಕಾರ್ಯಗಳ ಹೊಣೆಯನ್ನು ಹೊರಬೇಕಾಗುತ್ತದೆ. ಆದ್ದರಿಂದ ಎಲ್ಲಾ ಪಾಪಗಳನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಇಲ್ಲದವರು ಹೆಚ್ಚು ಜನ ಶಿಷ್ಯರನ್ನು ಮಾಡಿಕೊಳ್ಳುವುದು ಅಪಾಯಕಾರಿಯಾದ ಕೆಲಸ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತೀತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಇದು ವೈಷ್ಣವ ಪ್ರಣಾಮ ಮಂತ್ರ. ಇದನ್ನು ಪ್ರತಿದಿನ ನಾವು ಕೂಡ ಈ ಪ್ರಣಾಮ ಮಂತ್ರನ ಹೇಳಿ ವೈಷ್ಣವರಿಗೆ ಪ್ರಣಾಮ ಮಾಡಬೇಕು. ಪ್ರಭುವಿನ ಎಲ್ಲ ವೈಷ್ಣವ ಭಕ್ತರಿಗೂ ನನ್ನ ಗೌರವಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಅವರು ಎಲ್ಲರ ಕಾಮನೆಗಳನ್ನು ಈಡೇರಿಸುವ ಕಲ್ಪವೃಕ್ಷದ ಹಾಗೆ ಪತಿತರಾದ ಬದ್ಧಾತ್ಮರ ಬಗೆಗೆ ಅವರಿಗೆ ಅಪಾರವಾದ ಕರುಣೆ. ಎಲ್ಲ ಪತಿತಾತ್ಮರ ಹೊಣೆಯನ್ನು ಅವನು ತೆಗೆದುಕೊಳ್ಳುತ್ತಾನೆ. ಈ ವಿಚಾರ ಬೈಬಲ್ನಲ್ಲಿಯೂ ಇದೆ. ಯೇಸು ಕ್ರಿಸ್ತನು ಜನರ ಎಲ್ಲ ಪಾಪಗಳ ಫಲವನ್ನು ತಾನು ಸ್ವೀಕರಿಸಿ ತನ್ನ ಜೀವನವನ್ನೇ ತ್ಯಾಗ ಮಾಡಿದನು. ಅದು ಗುರುವಿನ ಜವಾಬ್ದಾರಿ. ಕೃಷ್ಣನು ಕೃಷ್ಣನಾಗಿರುವುದರಿಂದ ಅವನು ಅಪಾಪವಿದ್ಧ, ಪಾಪ ಫಲಗಳು ಅವನನ್ನು ಬಾಧಿಸಲಾರೆವು. ಆದರೆ ಜೀವಿಯ ಮೇಲೆ ಅವು ಕೆಲವು ಸಲ ಪ್ರಭಾವ ಬೀರುತ್ತವೆ. ಏಕೆಂದರೆ ಅವನು ಅಷ್ಟು ಚಿಕ್ಕವನು. ದೊಡ್ಡ ಬೆಂಕಿ, ಸಣ್ಣ ಬೆಂಕಿ. ಸಣ್ಣ ಬೆಂಕಿಯ ಮೇಲೆ ದೊಡ್ಡ ವಸ್ತುವನ್ನು ಹಾಕಿದರೆ ಬೆಂಕಿಯೇ ಆರಿ ಹೋಗಬಹುದು. ಆದರೆ ದೊಡ್ಡ ಬೆಂಕಿಯ ಮೇಲೆ ಏನನ್ನೂ ಹಾಕಿದರೂ ಬಾಧಕವಿಲ್ಲ. ದೊಡ್ಡ ಬೆಂಕಿ ಏನನ್ನೂ ಬೇಕಾದರೂ ಭಸ್ಮ ಮಾಡಿಬಿಡುತ್ತದೆ. ಬಾಬ್, ಕ್ರಿಸ್ತನ ಸಂಕಷ್ಟ ಆ ಬಗೆಯದೇ? ಶ್ರೀಲ ಪ್ರಭುಪಾದ. ಬಾಬ್, ಕ್ರಿಸ್ತನ ಸಂಕಷ್ಟವು ಶ್ರೀಲ ಪ್ರಭುಪಾದ, ಅದನ್ನು ನಾನು ಈಗಲೇ ವಿವರಿಸಿದ್ದೇನೆ. ಅವನು ಎಲ್ಲಾ ಜನರ ಪಾಪ ಫಲಗಳನ್ನು ಸ್ವೀಕರಿಸಿದನು, ಆದ್ದರಿಂದಾಗಿ ಅವನು ಯಾತನೆ ಅನುಭವಿಸಿದನು. ಬಾಬ್, ಹಾಗೋ ಶ್ರೀಲ ಪ್ರಭುಪಾದ. ಜನರ ಎಲ್ಲಾ ಪಾಪ ಫಲಗಳನ್ನು ಸ್ವೀಕರಿಸಿ ತನ್ನ ಜೀವನವನ್ನೇ ತ್ಯಾಗ ಮಾಡಿದನೆಂದು ಅವನು ಹೇಳಿದ್ದಾನೆ. ಅದು ಬೈಬಲ್ನಲ್ಲಿಯೇ ಇದೆ. ಆದರೆ ಈ ಕ್ರಿಶ್ಚಿಯನ್ನರು ತಾವು ಎಲ್ಲ ಅರ್ಥಹೀನ ಕಾರ್ಯಗಳನ್ನು ಮಾಡುತ್ತಾ ಯಾತನೆಯನ್ನು ಅನುಭವಿಸುವ ಕೆಲಸವನ್ನು ಕ್ರೈಸ್ತನಿಗೆ ಬಿಟ್ಟಿದ್ದಾರೆ. ಬಾಬ್ ಪಕ್ಕನೆ ನಗುತ್ತಾರೆ.
ಅವರು ಅಂತಹ ಮಹಾಮೂರ್ಖರು. ಯೇಸು ಕ್ರಿಸ್ತನೊಡನೆ ಅವರು ಕರಾರು ಮಾಡಿಕೊಂಡಿದ್ದಾರೆ. ತಮ್ಮೆಲ್ಲ ಪಾಪ ಫಲಗಳನ್ನು ಅವನು ತೆಗೆದುಕೊಳ್ಳಬೇಕು, ತಾವು ಮಾತ್ರ ಬೇಕಾದ ಎಲ್ಲ ಅರ್ಥಹೀನ ಕೆಲಸಗಳನ್ನು ಮಾಡಿಕೊಂಡಿರಬೇಕು. ಅದು ಅವರ ಧರ್ಮ. ಕ್ರಿಸ್ತನು ಎಷ್ಟು ಉದಾರಿ ಎಂದರೆ ಅವರ ಎಲ್ಲ ಪಾಪಗಳನ್ನು ನಾನು ಸ್ವೀಕರಿಸಿ ಸಂಕಷ್ಟವನ್ನು ಅನುಭವಿಸುತ್ತಾನೆ. ಆದರೆ ಅದನ್ನು ನೋಡಿ ಈ ಎಲ್ಲ ಪಾಪಗಳನ್ನು ನಿಲ್ಲಿಸಬೇಕೆಂಬ ಪ್ರೇರಣೆ ಅವರಿಗೆ ಬರುವುದಿಲ್ಲ. ಅವರಿಗೆ ಅಷ್ಟರ ಮಟ್ಟಿಗೆ ತಿಳುವಳಿಕೆ ಮೂಡಿಲ್ಲ. ಅವರು ಇದನ್ನು ಬಹಳ ಸಲೀಸಾಗಿ ತೆಗೆದುಕೊಂಡಿದ್ದಾರೆ. ಪ್ರಭು ಯೇಸು ಕ್ರಿಸ್ತ ಯಾತನೆಯನ್ನು ಅನುಭವಿಸಲಿ, ನಾವು ಎಲ್ಲ ಅರ್ಥಹೀನ ಕೆಲಸಗಳನ್ನು ಮಾಡೋಣ ಅಲ್ಲವೇ ಬಾಬ್? ಹಾಗೇ ತೋರುತ್ತದೆ. ಶ್ರೀಲ ಪ್ರಭುಪಾದ ಅವರಿಗೆ ನಾಚಿಕೆಯಾಗಬೇಕು. ಪ್ರಭು ಯೇಸು ಕ್ರಿಸ್ತ ನಮಗಾಗಿ ಯಾತನೆಯನ್ನು ಅನುಭವಿಸಿದ, ಆದರೆ ನಾವು ಪಾಪ ಕಾರ್ಯಗಳನ್ನು ಮುಂದುವರಿಸಿಯೇ ಇದ್ದೇವೆ. ಅವನು ಎಲ್ಲರಿಗೂ ಹೇಳಿದ, ಹತ್ಯೆ ಮಾಡಬೇಡಿ. ಆದರೆ ಅವರು ಪ್ರಭು ಯೇಸು ನಮ್ಮನ್ನು ಕ್ಷಮಿಸುತ್ತಾನೆ, ನಮ್ಮ ಎಲ್ಲ ಪಾಪ ಫಲಗಳನ್ನು ಅವನು ಸ್ವೀಕರಿಸುತ್ತಾನೆ ಎಂದು ಯೋಚಿಸುತ್ತಾ ಹತ್ಯೆ ಮಾಡುವುದರಲ್ಲಿ ಮಗ್ನರಾಗಿದ್ದಾರೆ. ಇದು ನಡೆಯುತ್ತಲೇ ಇದೆ. ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನನ್ನ ಪಾಪ ಕಾರ್ಯಗಳಿಂದ ನನ್ನ ಗುರುಗಳಿಗೆ ಯಾತನೆಯಾಗುತ್ತಿದೆ, ಆದ್ದರಿಂದ ನಾನು ಕಿಂಚಿತ್ತೂ ಪಾಪ ಕಾರ್ಯಗಳನ್ನು ಮಾಡುವುದಿಲ್ಲ. ಅದು ಪ್ರತಿಯೊಬ್ಬ ಶಿಷ್ಯನ ಕರ್ತವ್ಯ. ಒಬ್ಬ ಶಿಷ್ಯ ತನ್ನ ಗುರುವನ್ನ ಗುರುವಾಗಿ ಸ್ವೀಕಾರ ಮಾಡಿದ ಮೇಲೆ, ಮತ್ತೆ ಗುರು ತನ್ನ ಶಿಷ್ಯನನ್ನ ಶಿಷ್ಯನ್ನಾಗಿ ಸ್ವೀಕಾರ ಮಾಡಿದ ಮೇಲೆ, ಗುರುವಾದವನು ಇಷ್ಟು ಸಾಮರ್ಥ್ಯವುಳ್ಳವನಾಗಿರ್ತಾನೆ, ಇಷ್ಟು ಕೃಷ್ಣ ಪ್ರಜ್ಞೆಯನ್ನು ಉಳ್ಳವನಾಗಿರ್ತಾನೆ. ಅಂದರೆ ಆ ಶಿಷ್ಯ ಯಾರಿಗೆ ದೀಕ್ಷೆ ಕೊಟ್ಟಿದೆಯೋ ಆ ಶಿಷ್ಯನ ಎಲ್ಲ ಪಾಪಗಳನ್ನು ಅವನು ತೆಗೆದುಕೊಳ್ಳುತ್ತಾನೆ. ಮತ್ತು ಶಿಷ್ಯನನ್ನು ಸಂಪೂರ್ಣವಾಗಿ ಪಾಪ ಮುಕ್ತನಾಗಿ ಮಾಡಿ ಕೃಷ್ಣನ ಚರಣಗಳಲ್ಲಿ ಸಮರ್ಪಣೆ ಮಾಡ್ತಾನೆ. ಹಾಗಾಗಿ ನಾವು ಶಿಷ್ಯರಾಗಿ, ಶ್ರೀಲ ಪ್ರಭುಪಾದರ ಶಿಷ್ಯರಾಗಿ ಯಾವುದೇ ಪಾಪ ಕಾರ್ಯಗಳನ್ನು ಮಾಡಬಾರದು. ಇದು ಪ್ರತಿಯೊಬ್ಬ ಶಿಷ್ಯನ ಕರ್ತವ್ಯ. ದೀಕ್ಷೆ ಪಡೆದ ಮೇಲೆ ಎಲ್ಲ ಪಾಪ ಫಲಗಳು ನಾಶವಾಗುತ್ತವೆ. ಈಗ ಅವನು ಮತ್ತೆ ಪಾಪ ಕಾರ್ಯಗಳನ್ನು ಮಾಡಿದರೆ ಅವನ ಗುರುಗಳು ಯಾತನೆ ಅನುಭವಿಸಬೇಕಾಗುತ್ತದೆ. ಶಿಷ್ಯನು ಅನುಕಂಪವುಳ್ಳವನಾಗಿದ್ದು ಇದನ್ನು ಪರಿಗಣಿಸಬೇಕು. ನನ್ನ ಪಾಪ ಕಾರ್ಯಗಳಿಂದ ನನ್ನ ಗುರುಗಳು ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಗುರುಗಳಿಗೆ ಯಾವುದಾದರೂ ರೋಗ ತಟ್ಟಿದರೆ ಅದು ಇತರರ ಪಾಪ ಕಾರ್ಯಗಳ ಫಲ. ಅನೇಕ ಶಿಷ್ಯರನ್ನು ಮಾಡಿಕೊಳ್ಳಬೇಡಿ. ಆದರೆ ನಾವು ಪ್ರಚಾರ ಕಾರ್ಯ ಮಾಡುತ್ತಿರುವುದರಿಂದ ಅನೇಕ ಶಿಷ್ಯರನ್ನು ಮಾಡಿಕೊಳ್ಳುತ್ತಿದ್ದೇವೆ. ನಮಗೆ ಯಾತನೆಯಾದರೂ ಪರವಾಗಿಲ್ಲ, ಶಿಷ್ಯರನ್ನು ಸ್ವೀಕರಿಸುತ್ತಲೇ ಹೋಗುತ್ತೇವೆ. ಆದ್ದರಿಂದ ನಿಮ್ಮ ಪ್ರಶ್ನೆ, ನಾನು ಯಾತನೆಯನ್ನು ಅನುಭವಿಸುವುದು ಗತ ಕಾರ್ಯಗಳಿಂದಲೇ, ಗತ ಕಾರ್ಯಗಳೇ ತಾನೇ. ಅರ್ಥಹೀನರಾದ ಕೆಲವರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿದ್ದೇ ನನ್ನ ಅಪರಾಧ, ಅದೇ ನನ್ನ ಅಪರಾಧ. ಬಾಬ್, ಇದು ಆಗಿಂದಾಗ ಆಗುತ್ತಲೇ ಇರುತ್ತದೆಯೇ? ಶ್ರೀಲ ಪ್ರಭುಪಾದ, ಹೌದು, ನಾವು ಅನೇಕ ಜನರನ್ನು ಸ್ವೀಕರಿಸುತ್ತಿರುವುದರಿಂದ ಇದು ಆಗುವುದು ಖಂಡಿತ. ಎಚ್ಚರದಿಂದಿರಬೇಕಾದದ್ದು ಶಿಷ್ಯರ ಕರ್ತವ್ಯ. ನನ್ನ ಗುರುಗಳು ನನ್ನನ್ನು ಕಾಪಾಡಿದ್ದಾರೆ, ನಾನು ಅವರನ್ನು ಮತ್ತೆ ಸಂಕಷ್ಟದಲ್ಲಿ ಸಿಲುಕಿಸಬಾರದು. ಗುರುಗಳು ಸಂಕಷ್ಟದಲ್ಲಿರುವಾಗ ಕೃಷ್ಣ ಅವರನ್ನು ಕಾಪಾಡುತ್ತಾನೆ. ಓ, ಪತಿತನನ್ನು ಉದ್ಧರಿಸಲು ಗುರುಗಳು ಎಷ್ಟೊಂದು ಹೊಣೆ ಹೊತ್ತಿದ್ದಾರೆ ಎಂದು ಕೃಷ್ಣ ಯೋಚಿಸುತ್ತಾನೆ. ಆದ್ದರಿಂದ ಕೃಷ್ಣ ಇದ್ದಾನೆ. ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತಃ ಪ್ರಣಶ್ಯತಿ. ಓ ಕುಂತಿ ಪುತ್ರನೇ, ನನ್ನ ಭಕ್ತನಿಗೆ ಎಂದೂ ನಾಶವಿಲ್ಲ ಎಂದು ಧೈರ್ಯವಾಗಿ ಘೋಷಿಸು. ಏಕೆಂದರೆ ಕೃಷ್ಣನ ಪರವಾಗಿ ಗುರುಗಳು ಹೊಣೆ ಹೊರುತ್ತಾರೆ. ಬಾಬ್, ನಿಮ್ಮ ಯಾತನೆಯು ಕರ್ಮದಿಂದ ಉಂಟಾಗುವ ನೋವಲ್ಲ. ಶ್ರೀಲ ಪ್ರಭುಪಾದ, ಅಲ್ಲ, ಅದು ಕರ್ಮದ ಫಲವಲ್ಲ. ಶಿಷ್ಯರಿಗೆ ಗೊತ್ತಾಗಲಿ ಎಂಬ ಕಾರಣಕ್ಕೆ ಕೆಲವು ಸಲ ನೋವು ಕಾಣಿಸಿಕೊಳ್ಳುತ್ತದೆ. ನಮ್ಮ ಪಾಪ ಕಾರ್ಯಗಳ ಕಾರಣದಿಂದ ನಮ್ಮ ಗುರುಗಳು ಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಬಾಬ್, ನೀವು ಈಗ ಬಹಳ ಆರೋಗ್ಯವಂತರಾಗಿ ಕಾಣುತ್ತೀರಿ. ಶ್ರೀಲ ಪ್ರಭುಪಾದ, ನಾನು ಯಾವಾಗಲೂ ಚೆನ್ನಾಗಿಯೇ ಇರುತ್ತೇನೆ, ಅಂದರೆ ಯಾತನೆ ಇದ್ದರೂ, ಏಕೆಂದರೆ ಕೃಷ್ಣ ನನ್ನನ್ನು ರಕ್ಷಿಸುತ್ತಾನೆ ಎಂದು ನನಗೆ ಗೊತ್ತು. ಆದರೆ ಈ ಯಾತನೆ ನನ್ನ ಪಾಪ ಕಾರ್ಯಗಳ ಫಲವಲ್ಲ. ಬಾಬ್, ನಾನು ಇರುವ ಊರಿನಲ್ಲಿ ಕಾದು ಅರಿದ ನೀರು ಕುಡಿಯುತ್ತೇನೆ, ಏಕೆಂದರೆ ಕೆಲವು ಕಡೆ ನೀರು ಕಲುಷಿತವಾಗಿದೆ, ಕುಡಿದರೆ ರೋಗ ಬರುತ್ತದೆ. ಕಾಯಿಲೆ ಬರದ ರೀತಿಯಲ್ಲಿ ನಾನು ಒಳ್ಳೆಯವನಾಗಿದ್ದರೆ ಅದು ಅರಿದ ನೀರನ್ನು ನಾನು ಯಾಕೆ ಕುಡಿಯಬೇಕು? ನಾನು ಯಾವ ನೀರನ್ನು ಬೇಕಾದರೂ ಕುಡಿಯಬಹುದಲ್ಲ. ನನ್ನ ವರ್ತನೆ ಸರಿಯಾಗಿಲ್ಲದಿದ್ದರೆ ಹೇಗಿದ್ದರೂ ಕಾಯಿಲೆ ಬರುತ್ತದಲ್ಲ. ಶ್ರೀಲ ಪ್ರಭುಪಾದ, ಈ ಲೌಕಿಕ ಪ್ರಪಂಚದಲ್ಲಿ ಇರುವವರೆಗೂ ನೀವು ಭೌತಿಕ ನಿಯಮಗಳನ್ನು ಅಲಕ್ಷಿಸುವಂತಿಲ್ಲ. ನೀವು ಕಾಡಿಗೆ ಹೋಗುತ್ತೀರಿ ಎಂದಿಟ್ಟುಕೊಳ್ಳಿ, ಅಲ್ಲೊಂದು ಹುಲಿ ಇದೆ, ಅದು ನಿಮ್ಮ ಮೇಲೆ ಆಕ್ರಮಣ ಮಾಡುತ್ತದೆ ಎಂದು ಗೊತ್ತು. ಹಾಗಿದ್ದೂ ನೀವು ಏಕೆ ಮೇಲೆ ಬಿದ್ದು ಹೋಗಿ ಆಕ್ರಮಣಕ್ಕೆ ತುತ್ತಾಗಬೇಕು? ಭೌತಿಕ ದೇಹವಿರುವವರೆಗೂ ಭಕ್ತನು ಭೌತಿಕ ಅಪಾಯಗಳನ್ನು ಎದುರಿಸಿಕೊಳ್ಳಬಲ್ಲ.
ಎದುರುಗೊಳ್ಳಬೇಕೆಂದೇನಿಲ್ಲ. ನಾನು ಒಬ್ಬ ಭಕ್ತನಾಗಿದ್ದೇನೆ, ಏನನ್ನು ಬೇಕಾದರೂ ಎದುರಿಸಬಲ್ಲೆ ಎಂದು ಭೌತಿಕ ನಿಯಮಗಳಿಗೆ ಸವಾಲು ಎಸೆಯುವಂತಿಲ್ಲ. ಅದು ಮೂರ್ಖತನವಾಗುತ್ತದೆ. ಅನಾಸಕ್ತಸ್ಯ ವಿಷಯಾನ್ ಯಥಾರ್ಹನ್ ಉಪಯುಂಜತಃ ನಿರ್ಬಂಧಃ ಕೃಷ್ಣ ಸಂಬಂಧೆ ಯುಕ್ತಂ ವೈರಾಗ್ಯ ಮುಚ್ಚತೆ. ಯುಕ್ತ ವೈರಾಗ್ಯ ಅಂದರೆ ಏನು? ಭಕ್ತನು ಯಾವ ವ್ಯಾಮೋಹವೂ ಇಲ್ಲದೆ ಜೀವನದ ಅವಶ್ಯಕತೆಗಳನ್ನು ಸ್ವೀಕರಿಸಬೇಕು. ಅವನು ಕಾದು ಅರಿದ ನೀರು ಕುಡಿಯುತ್ತಾನೆ, ಆದರೆ ಅದು ಇಲ್ಲದಿದ್ದರೆ ನೀರನ್ನೇ ಕುಡಿಯುವುದಿಲ್ಲವೇ? ಅದು ಇಲ್ಲದಿದ್ದರೆ ಸಾಧಾರಣ ನೀರನ್ನೇ ಕುಡಿಯುತ್ತಾನೆ. ನಾವು ಕೃಷ್ಣ ಪ್ರಸಾದವನ್ನು ತೆಗೆದುಕೊಳ್ಳುತ್ತೇವೆ, ಆದರೆ ಪ್ರವಾಸದಲ್ಲಿರುವಾಗ ಕೆಲವು ಸಲ ಹೋಟೆಲಿನಲ್ಲಿ ಯಾವುದೋ ಒಂದು ಆಹಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆದರೆ ಭಕ್ತನಾದವನು ನಾನು ಹೋಟೆಲಿನಲ್ಲಿ ಯಾವ ಆಹಾರವನ್ನು ತೆಗೆದುಕೊಳ್ಳುವುದಿಲ್ಲ, ಉಪವಾಸ ಮಾಡುತ್ತೇನೆ, ಎನ್ನೆಲ್ಲಾದಿತೆ ಉಪವಾಸ ಮಾಡಿದರೆ ನಾನು ದುರ್ಬಲನಾಗುತ್ತೇನೆ, ಆಮೇಲೆ ಬೋಧನೆ ಮಾಡುವುದಕ್ಕಾಗುವುದಿಲ್ಲ. ಬಾಬ್. ಹಾಗಾದರೆ ಭಕ್ತನು ತನ್ನ ವೈಯಕ್ತಿಕತೆಯನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಳ್ಳಬೇಕೇ? ಶ್ರೀಲ ಪ್ರಭುಪಾದ, ಇಲ್ಲ. ಕೃಷ್ಣನನ್ನು ಸಂತುಷ್ಟಿಗೊಳಿಸಲು ಅವನಲ್ಲಿ ಸಂಪೂರ್ಣ ವೈಯಕ್ತಿಕತೆ ಇರುತ್ತದೆ. ನೀನು ನನಗೆ ಶರಣಾಗು ಎಂದು ಕೃಷ್ಣ ಹೇಳುತ್ತಾನೆ. ಆದ್ದರಿಂದ ಅವನು ಸ್ವಪ್ರೇರಣೆಯಿಂದ ಶರಣಾಗುತ್ತಾನೆ. ಆದ್ದರಿಂದ ಅಂದರೆ ಅವನು ತನ್ನ ವೈಯಕ್ತಿಕತೆಯನ್ನು ಕಳೆದುಕೊಂಡಂತಲ್ಲ, ಅವನು ತನ್ನ ವೈಯಕ್ತಿಕತೆಯನ್ನು ಉಳಿಸಿಕೊಳ್ಳುತ್ತಾನೆ.
Dinner.
ಅರ್ಜುನನ ಹಾಗೆ ಪ್ರಾರಂಭದಲ್ಲಿ ತನ್ನ ವೈಯಕ್ತಿಕತೆಯಿಂದಾಗಿ ಅವನು ಯುದ್ಧ ಮಾಡಲು ನಿರಾಕರಿಸುತ್ತಾನೆ. ಆದರೆ ಕೃಷ್ಣನನ್ನು ತನ್ನ ಗುರು ಎಂದು ಸ್ವೀಕರಿಸಿದ ಮೇಲೆ ಅವನು ಶಿಷ್ಯನಾಗುತ್ತಾನೆ. ಅನಂತರ ಕೃಷ್ಣ ಏನೇ ಆದೇಶ ಕೊಡಲಿ ಅವನು ಆಗಲಿ ಎನ್ನುತ್ತಾನೆ. ಅಂದರೆ ಅವನು ತನ್ನ ವೈಯಕ್ತಿಕತೆಯನ್ನು ಕಳೆದುಕೊಂಡ ಎಂದ ಅರ್ಥವಲ್ಲ. ಕೃಷ್ಣ ಏನು ಹೇಳುತ್ತಾನೋ ನಾನೂ ಅದನ್ನು ಮಾಡುತ್ತೇನೆ ಎಂದು ಅವನು ಸ್ವಪ್ರೇರಣೆಯಿಂದ ಅಂಗೀಕರಿಸುತ್ತಾನೆ. ನನ್ನ ಎಲ್ಲ ಶಿಷ್ಯರು ಇದ್ದಾರಲ್ಲ ಹಾಗೆ, ಅವರು ತಮ್ಮ ವೈಯಕ್ತಿಕತೆಯನ್ನು ಕಳೆದುಕೊಂಡಿಲ್ಲ, ಆದರೆ ಅವರು ತಮ್ಮ ವೈಯಕ್ತಿಕತೆಯನ್ನು ಶರಣಾಗತಿಗೊಳಿಸಿದ್ದಾರೆ. ಅದು ಅಗತ್ಯ. ಉದಾಹರಣೆಗೆ, ಒಬ್ಬ ಮನುಷ್ಯ ಕಾಮವನ್ನು ಬಳಸುತ್ತಿಲ್ಲ ಎಂದುಕೊಳ್ಳಿ. ಅಂದರೆ ಅವನು ನಪುಂಸಕ ಎಂದು ಅರ್ಥವಲ್ಲ. ಅವನು ಬಯಸಿದರೆ 1000 ಬಾರಿ ಕಾಮ ಜೀವನವನ್ನು ನಡೆಸಬಹುದು. ಆದರೆ ಅವನು ಸ್ವಯಂ ಪ್ರೇರಣೆಯಿಂದ ಅದನ್ನು ದೂರ ಮಾಡಿದ್ದಾನೆ. ಪರಂ ದೃಷ್ಟ್ವಾ ನಿವರ್ತತೆ, ಅವನಲ್ಲಿ ಅದಕ್ಕಿಂತ ಉನ್ನತವಾದಂಥ ಅಭಿರುಚಿ ಇದೆ. ಕೆಲವು ಸಲ ನಾವು ಉಪವಾಸ ಮಾಡುತ್ತೇವೆ, ಆದರೆ ಅರ್ಥ ನಮಗೆ ಕಾಯಿಲೆ ಬಂದಿದೆ ಎಂದಲ್ಲ. ನಾವು ಸ್ವಯಂ ಪ್ರೇರಣೆಯಿಂದ ಉಪವಾಸ ಮಾಡುತ್ತೇವೆ. ಅದರ ಅರ್ಥ ನನಗೆ ಹಸಿವಾಗಿಲ್ಲ ಅಥವಾ ನಾನು ತಿನ್ನಲಾರೆ ಎಂದಲ್ಲ. ಆದರೆ ನಾವು ಸ್ವಯಂ ಪ್ರೇರಣೆಯಿಂದ ಉಪವಾಸ ಮಾಡುತ್ತೇವೆ. ಬಾಬ್, ಶರಣಾಗತನಾಗುವ ಭಕ್ತನು ತನ್ನ ವೈಯಕ್ತಿಕ ಅಭಿರುಚಿಯನ್ನು ಉಳಿಸಿಕೊಳ್ಳುತ್ತಾನೆಯೇ? ಶ್ರೀಲ ಪ್ರಭುಪಾದ್, ಹೌದು, ಸಂಪೂರ್ಣವಾಗಿ. ಬಾಬ್, ವಿವಿಧ ವಿಷಯಗಳಲ್ಲಿ ಅಭಿರುಚಿಯನ್ನು? ಶ್ರೀಲ ಪ್ರಭುಪಾದ್, ಹಾ. ಬಾಬ್, ಅವನು ತನ್ನ ವೈಯಕ್ತಿಕ ಬೇಕು ಬೇಡಗಳನ್ನು ಉಳಿಸಿಕೊಳ್ಳುತ್ತಾನೆಯೇ? ಶ್ರೀಲ ಪ್ರಭುಪಾದ್, ಹೌದು, ಅವನು ಎಲ್ಲವನ್ನೂ ಉಳಿಸಿಕೊಳ್ಳುತ್ತಾನೆ, ಆದರೆ ಕೃಷ್ಣನಿಗೆ ಆದ್ಯತೆಯನ್ನು ಕೊಡುತ್ತಾನೆ. ಉದಾಹರಣೆಗೆ, ನಾನು ಈ ವಸ್ತುವನ್ನು ಇಷ್ಟಪಡುತ್ತೇನೆ, ಆದರೆ ಕೃಷ್ಣ ಇಲ್ಲ, ಅದನ್ನು ನೀನು ಉಪಯೋಗಿಸುವಂತಿಲ್ಲ ಎಂದು ಹೇಳುತ್ತಾನೆ. ಆಗ ನಾನು ಅದನ್ನು ಉಪಯೋಗಿಸುವುದಿಲ್ಲ, ಅದು ಕೃಷ್ಣನಿಗಾಗಿ. ನಿರ್ಬಂಧ ಕೃಷ್ಣ ಸಂಬಂಧೇ ಯುಕ್ತ ವೈರಾಗ್ಯ ಮುಚ್ಚತೆ. ಕೃಷ್ಣನು ದೃಢವಾಗಿ ನನಗೆ ಈ ವಸ್ತುಗಳು ಇಷ್ಟ ಎಂದು ಹೇಳುತ್ತಾನೆ. ಆದ್ದರಿಂದ ಕೃಷ್ಣ ಬಯಸಿದ್ದನ್ನು ನಾವು ಅವನಿಗೆ ಅರ್ಪಿಸುತ್ತೇವೆ. ಆ ನಂತರ ನಾವು ಪ್ರಸಾದವನ್ನು ತೆಗೆದುಕೊಳ್ಳುತ್ತೇವೆ. ಕೃಷ್ಣನು ರಾಧಾರಾಣಿಯನ್ನು ಇಷ್ಟಪಡುತ್ತಾನೆ. ಆದ್ದರಿಂದ ಎಲ್ಲ ಗೋಪಿಕೆಯರು ಸೇರಿ ರಾಧಾರಾಣಿಯನ್ನು ಕೃಷ್ಣನ ಬಳಿಗೆ ತಳ್ಳಲು ಪ್ರಯತ್ನಿಸುತ್ತಾರೆ. ಕೃಷ್ಣ ಈ ಗೋಪಿಕೆಯನ್ನು ಇಷ್ಟಪಡುತ್ತಾನೆ, ಕೃಷ್ಣ ಈ ಗೋಪಿಕೆಯನ್ನು ಇಷ್ಟಪಡುತ್ತಾನೆ, ಸರಿ, ಅವಳನ್ನೇ ಮುಂದಕ್ಕೆ ಕಳುಹಿಸಿ. ಇದು ಕೃಷ್ಣ ಪ್ರಜ್ಞೆ. ಕೃಷ್ಣನ ಇಂದ್ರಿಯಗಳನ್ನು ತೃಪ್ತಿಪಡಿಸಲು ಮಾಡಿದ್ದು, ಕೃಷ್ಣನ ಇಂದ್ರಿಯಗಳನ್ನು ತೃಪ್ತಿಸಲು ಮಾಡಿದ್ದು, ನನ್ನ ಇಂದ್ರಿಯಗಳನ್ನು ತೃಪ್ತಿಪಡಿಸಲು ಅಲ್ಲ. ಅದೇ ಭಕ್ತಿ. ಅದನ್ನು ಪ್ರೇಮ ಎಂದು ಕರೆಯುತ್ತಾರೆ. ಕೃಷ್ಣ ಪ್ರೇಮ. ಆಹಾ, ಕೃಷ್ಣ ಇದನ್ನು ಇಷ್ಟಪಡುತ್ತಾನೆ, ನಾನು ಇದನ್ನು ಅವನಿಗೆ ಕೊಡಲೇಬೇಕು. ಬಾಬ್, ಇಲ್ಲಿ ಕೆಲವು ಪ್ರಸಾದಗಳಿವೆ, ಅದನ್ನು ಕೃಷ್ಣನಿಗೆ ಸಮರ್ಪಿಸಿ ಆನಂತರ ನಾವು ಸೇವಿಸುತ್ತೇವೆ.
And more
ನಾನಾ ಬಗೆಯ ಪ್ರಸಾದಗಳನ್ನು ಬಡಿಸುತ್ತಾರೆ. ಕೆಲವನ್ನು ಇಷ್ಟಪಡುತ್ತೇನೆ, ಕೆಲವು ನನ್ನ ಅಭಿರುಚಿಗೆ ಸರಿ ಹೋಗುವುದಿಲ್ಲ. ಶ್ರೀಲ ಪ್ರಭುಪಾದ, ನೀವು ಹಾಗೆ ಮಾಡಬಾರದು. ಕೃಷ್ಣನಿಗೆ ಏನು ಸಮರ್ಪಿಸುತ್ತೇವೆಯೋ ಅದನ್ನು ನೀವು ಸ್ವೀಕರಿಸಬೇಕು. ನನಗೆ ಇದು ಇಷ್ಟ, ನನಗೆ ಅದು ಇಷ್ಟವಿಲ್ಲ ಎಂದು ನೀವು ಹೇಳುವಂತಿಲ್ಲ. ಹೀಗೆ ನೀವು ವ್ಯತ್ಯಾಸ ಮಾಡುವವರಿಗೂ ಪ್ರಸಾದ ಎಂದರೆ ಏನು ಎಂದೇ ನೀವು ಅರಿತಿಲ್ಲ ಎಂದು ಅರ್ಥ. ಈಗ ನಮಗೆ ಭಗವಂತನಿಗೆ ನೈವೇದ್ಯ ಮಾಡಬೇಕು ಪ್ರತಿದಿನ, ಹಾಗಂತ ಹೇಳಿ ನನಗೆ ಇಷ್ಟ ಬಂದಿದ್ದನ್ನೆಲ್ಲವನ್ನು ತಂದ್ಕೊಂಡು ಪ್ರತಿದಿನ ನೈವೇದ್ಯ ಮಾಡೋದು ಸರಿಯಲ್ಲ. ಇದು ತಿನ್ಲಿಕ್ಕೆ ನನಗಿಷ್ಟ, ಅದಕ್ಕೋಸ್ಕರ ನಾನು ದೇವರಿಗೆ ಅರ್ಪಣೆ ಮಾಡ್ತೀನಿ ಅನ್ನೋದು ಸರಿಯಲ್ಲ.
ಒಬ್ಬ ಭಕ್ತ ಒಬ್ಬ ತನ್ನ ಬೇಕು ಬೇಡಗಳನ್ನು ಹೇಳಿದರೆ ಅದರಿಂದೇನು? ಯಾರೋ ಒಬ್ಬ ಒಂದು ಪ್ರಸಾದವನ್ನು ಸಿದ್ಧ ಮಾಡುತ್ತಿದ್ದಾನೆ. ಶ್ರೀಲ ಪ್ರಭುಪಾದ, ಇಲ್ಲಿ ಇಷ್ಟಾನಿಷ್ಟಗಳು ಇಲ್ಲ.
ಒಂದೇ ಪ್ಲೇಸ್.
ಕೃಷ್ಣನು ಏನನ್ನು ಇಷ್ಟಪಡುತ್ತಾನೆಯೋ ಅದು ಸರಿಯಾಗಿರುತ್ತದೆ. ಒಬ್ಬ ಭಕ್ತ. ಆದರೆ ಯಾರೋ ಒಬ್ಬ ಒಂದು ಪ್ರಸಾದವನ್ನು ಸಿದ್ಧಪಡಿಸುತ್ತಿದ್ದಾನೆ ಎಂದುಕೊಳ್ಳಿ, ಕೃಷ್ಣನಿಗಾಗಿ ಒಂದು ಪ್ರಸಾದ. ಆದರೆ ಅವನು ಅದನ್ನು ಚೆನ್ನಾಗಿ ಮಾಡುವುದಿಲ್ಲ. ಆಗ ಅದು ಶ್ರೀಲ ಪ್ರಭುಪಾದ ಇಲ್ಲ. ಶ್ರದ್ಧಾ ಭಕ್ತಿಗಳಿಂದ ಮಾಡಿದರೆ ಕೃಷ್ಣ ಅದನ್ನು ಇಷ್ಟಪಡುತ್ತಾನೆ. ವಿದುರನ ಹಾಗೆ. ವಿದುರ ಕೃಷ್ಣನಿಗೆ ಬಾಳೆ ಹಣ್ಣುಗಳನ್ನು ತಿನ್ನಿಸುತ್ತಿದ್ದ. ಆದರೆ ಅವನು ಎಷ್ಟರ ಮಟ್ಟಿಗೆ ಯೋಚನಾ ಮಗ್ನನಾಗಿದ್ದಾನೆಂದರೆ ಅವನು ತಿರುಗಳನ್ನು ಎಸೆದು ಸಿಪ್ಪೆಯನ್ನು ಕೃಷ್ಣನಿಗೆ ತಿನ್ನಿಸುತ್ತಿದ್ದ. ಕೃಷ್ಣ ಅದನ್ನು ತಿನ್ನುತ್ತಿದ್ದ. ಕೃಷ್ಣ ಅದನ್ನು ತಿನ್ನುತ್ತಿದ್ದ.
ಎಲ್ಲ.
ಅವನು ಭಕ್ತಿಯಿಂದ ತಿನ್ನುತ್ತಿದ್ದಾನೆ ಎಂದು ಕೃಷ್ಣನಿಗೆ, ಅವನು ಭಕ್ತಿಯಿಂದ ನೀಡುತ್ತಿದ್ದಾನೆ ಎಂದು ಕೃಷ್ಣನಿಗೆ ಗೊತ್ತು. ಭಕ್ತಿಯಿಂದ ಕೊಟ್ಟರೆ ಕೃಷ್ಣ ಏನನ್ನೂ ಬೇಕಾದರೂ ತಿನ್ನುತ್ತಾನೆ. ಲೌಕಿಕವಾಗಿ ಅದು ಅಭಿರುಚಿಕರವಾಗಿದೆಯೇ ಇಲ್ಲವೇ ಎನ್ನುವುದು ಮುಖ್ಯವಲ್ಲ. ಇದೇ ರೀತಿಯಲ್ಲಿ ಒಬ್ಬ ಭಕ್ತನು ಲೌಕಿಕವಾಗಿ ರುಚಿಕರವಾಗಿರಲಿ ಬಿಡಲಿ, ಕೃಷ್ಣ ಪ್ರಸಾದವನ್ನು ಸೇವಿಸುತ್ತಾನೆ. ನಾವು ಎಲ್ಲವನ್ನೂ ಸ್ವೀಕರಿಸಬೇಕು. ಆದರೆ ಭಾರತದಲ್ಲಿರುವಂತೆ ಭಕ್ತಿ ಇಲ್ಲದಿದ್ದರೆ, ಶ್ರೀಲ ಪ್ರಭುಪಾದ, ಭಕ್ತಿ ಇಲ್ಲದಿದ್ದರೆ ರುಚಿ ಇರಲಿ ಬಿಡಿ, ಅವನು ಯಾವ ಆಹಾರವನ್ನು ಇಷ್ಟಪಡುವುದಿಲ್ಲ, ಅವನು ಅದನ್ನು ಅಂಗೀಕರಿಸುವುದಿಲ್ಲ. ಒಬ್ಬ ಭಕ್ತ ಭಾರತದಲ್ಲಿ ಯಾರೋ ಒಬ್ಬ. ಇಲ್ಲಿಗೆ ಮುಕ್ತಾಯ ಮಾಡೋಣ. ಇದನ್ನ ಮುಂದಿನ ರೀಡಿಂಗ್ ಸೆಷನಲ್ಲಿ ಕಂಟಿನ್ಯೂ ಮಾಡೋಣ. ವಿಶ್ವಗುರು ಶ್ರೀಲ ಪ್ರಭುಪಾದ ಕಿ ಜಯ. ನಿತಾಯ್ ಗೌರ್ ಪ್ರೇಮಾನಂದೇ ಹರಿ ಹರಿ ಬೋಲ್.
Hare Krishna Prabhu. Thank you.